ನೋಡ, 100 ರೂಪಾಯಿ ನೋಡ.
So guys, welcome back to Sada Seeda Boys YouTube channel. ಇವತ್ತು ನಾವು crackers ತಗೊಂಡು ಬರಕ್ ಬಂದಿದ್ದೀವಿ. ನಾಳೆ deepawali ದಿನದಿಂದ ಇವತ್ತು crackers ತಗೊಂಡು ಬರಕ್ ಬಂದಿದ್ದೀವಿ. ಎಲ್ಲಿ ಬಂದಿರ್ಬೋದು ಅಂತ ಲಾಸ್ಟ್ ವಿಡಿಯೋ ತನಕ ನೋಡಿ. ಯಾರು ನೋಡೋಕ್ಕಾಗಲ್ಲ ಅವರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ಈಗ ನೋಡೋಣ. ಸೊ ಗೈಸ್, ಈಗ ಬನ್ನಿ ನೋಡೋಣ ಯಾವ್ಯಾವ ಥರ ಪಟಾಕಿ ಇದೆ ಅಂತ. ಈಗ ಇಷ್ಟ ಇದ್ರೆ ಆಯ್ತು ನೋಡಿ. ಸೊ ಗೈಸ್, ಬನ್ನಿ ಈಗ ನೋಡೋಣ ಯಾವ್ಯಾವ ಥರ ಇದೆ ಅಂತ ಪಟಾಕಿ. ಪಟಾಕಿ ವ್ಯಾಪಾರ ಇದೆ. ಬನ್ನಿ ನೋಡೋಣ ಯಾವ್ಯಾವ ಸಿಗುತ್ತೆ, ಯಾವ್ಯಾವ ಈ ಕಡೆಯಿಂದ. ಸೊ ಗೈಸ್, ಈಗ ಬಂದಿದ್ದೀವಿ, ಯಾವ್ಯಾವ ಥರ ಪಟಾಕಿ ಇದೆ ಅಂತ ನೋಡಿ. ಇಲ್ಲೆಲ್ಲ ಎಷ್ಟೊಂದು ಐತೆ, ಯಾವ ತಾಳದು ಅಂತಾನೆ ಡೌಟ್ ಗೈಸ್. ನೋಡಿ, ನಮ್ಮಪ್ಪ ಇವ್ರು ಇದು ನೋಡ್ತಾ ಇದ್ದಾರೆ. ಸೊ ನಮ್ಮಪ್ಪ ಇದು ನೋಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಅದೇ ಮೇಲೆ ಮೇಲೆ. ಹಾಂ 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 ಹಾಂ.
ಸೊ ಇದು ಯಾಕೆ ನಾನೆಲ್ಲ ಜೂಮ್ ಮಾಡೋದು ಇವರೇನೆ. ಬನ್ನಿ ನೋಡಿ
ಏನು ಬಾಕ್ಸ್
ಯಾವ್ದು.
ಮಿಕ್ಸಿಂಗ್ ಬಾಕ್ಸ್ ಇದು ಏನು?
ಇಲ್ಲ ಇಲ್ಲ, ಪೈಪು ಸಿಂಗಲ್ ಶಾಟ್ಗಳು
ಹಾಂ, ಓ.
ಶರ್ಟು
ಮೇಲೆ ಬ್ಲಾಸ್ಟರ್ ಅಷ್ಟೇ.
ಹಾಂ, ಕರೆಕ್ಟ್ ಕರೆಕ್ಟ್.
ಮತ್ತೆ ಇದು ಸ್ಕೈ ಶಾಟು,
4,500 ಅದೇ ಎಷ್ಟು ಮಿಕ್ಸಿಂಗ್?
ಅವರ ಹಂಗೆ ರೇಟ್ ಜಾಸ್ತಿ
ಅಲ್ಲ ಅಲ್ಲ, ಅದು ಇರ್ತದೆ ರೈಟು.
ಇದು ಸ್ಕೈ ಶಾಟು. ಇದೆ ಅದು ಮನೆ. ಸೊ ಡೈನೋಸರ್ದು
ವಿಡಿಯೋದಲ್ಲೇ ಪಟಾಕಿ ತಗೊಂಡು ಹೋಯ್ತು.
ನೋಡಿ. ಸರಿ, ಬನ್ನಿ ನೋಡೋಣ
ನೋಡಿ, ಒಂದು ಸಣ್ಣ ರೌಂಡ್ ನೋಡ್ಕೊಳ್ಳಿ ಫಸ್ಟ್.
ಅದೇ.
ಗೈಸ್. ಈಗ ಯಾವ ತಾಳದಂತ ಗೊತ್ತಿಲ್ಲ, ಬನ್ನಿ ನೋಡೋಣ ಗೈಸ್.
ಎಷ್ಟೆಲ್ಲ ತೋರಿಸ್ತೀವಿ, ಆಮೇಲೆ ತಗೋತೀವಿ.
ವಾಟರ್ ಮೆಲನ್ ಪಟಾಕಿನೂ ಇಟ್ಟ. ಸೊ ಎಷ್ಟೊಂದು ಥರದ್ದು ಇಟ್ಟಿದ್ದಾರೆ ಗೈಸ್, ಯಾವ ತಾಳದು ಅಂತ ಗೊತ್ತಿಲ್ಲ.
ನೋಡಿ, ಈ ಥರ ತಗೊಬಿಟ್ಟು ಎಲ್ಲ
ಯಾವ ತಾಳದು ಬನ್ನಿ ನೋಡೋಣ ಗೈಸ್.
ಚಾನ್ಸ್ ಇದೆ. ಇವಾಗೆಲ್ಲ ಟ್ರೆಂಡ್ ಅಲ್ವಾ? ಓಹೋ,
ಇಟ್ಕೊಳ್ಳೋಣ ಇಲ್ಲಿ, ಇಟ್ಕೊಳ್ಳೋಣ.
ಆಯಿತು.
ಹಿಡ್ಕೊ.
ಹಂಗ ಹಂಗ ಹಂಗೆ ಮಾಡೋದು ಎಲ್ಲ ಆಡು.
ಅಲ್ಲ, ಅಣ್ಣಂಗೆ ಮಾಡು.
ಅಪ್ಪ ಇದು ನೋಡಿ ಪಟಾಕಿದ್ದು.
ಹ್ಞೂ.
ಅಣ್ಣ, ಇದನ್ನ ರೀಚ್ ಮಾಡಾಕ್ಬೇಕು ನೋಡಿ. ಯಾವ್ಯಾವ ಥರನೋ ಇದೆ, ನಾವು ನೋಡಿಲ್ಲ, ನೀಟಾಗಿ ನೋಡಬೇಕು. ಬಿಗ್ ನೋಡಿದ್ಮೇಲೆ ಅದು
ನನ್ನ
ಇದು ಯಾವ್ದೋ ಥರ ಥರ ಸೆಲೆಬ್ರೇಷನ್ ಇದು.
ಪಾಪ ಇಲ್ಲಿ ಬ್ಯಾಟು ಬ್ಯಾಟು ಬಾಲು.
ಬ್ಯಾಟ್ ಬಾಲು ಅಂದ್ರೆ ಫ್ರೀ ತಗೊಂಡ್ರೆ.
ಹಾ.
ಹಾಂ,
ಒಂದ್ ನಿಮಿಷ ಕೊಡಿ.
ಈಗ ತಗೊಂಡು ಎಲ್ಲ ಯಾವ್ಯಾವ ಬೇಕು ಸೆಲೆಕ್ಟ್ ಮಾಡ್ಕೊಂಡ್ ಬರೋದು.
Smoke ball, water bat, smoke ball.
ನಿಮ್ಮ ಅಮ್ಮಂಗೂ ನನಗೂ ಬರೀ ಸ್ಟಾಪು.
C ಬಿದು ಐತೆ, RCB crackers, RCB crackers ನೋಡಿ ಗೈಸ್. ನಮ್ಮ ವಿರಾಟ್ ಕೊಹ್ಲಿ.
ಮುಟ್ಕೊಬೇಡ್ರಿ, ಕೈ ತಗೋ ಮದ್ದು.
ಸೊ ಗೈಸ್, ಇವತ್ತು ಈಗ ವ್ಲಾಗ್ ಮಾಡಿ ಈಗ ಮುಗೀತು. ಪಟಾಕಿ ಎಲ್ಲ ತಗೊಂಡಿದ್ದು.
ಅದು ಆಯ್ತು.
ಇಲ್ಲಿ ಫ್ರೀ ಗ್ಲಾಸಸ್ ಕೊಟ್ಟಿದ್ದಾರೆ. ಈಗ ನಾವು ಎಲ್ಲಿಗೆ ಹೋಗಿದ್ದೀವಿ ಗೊತ್ತಾ?
ಬೆಳಗ್ಗೆ ಬಂದು ಅಷ್ಟು
Hosur ಗೆ ಹೋಗಿದ್ದಿದ್ದು, ನಿಯರ್ ತಮಿಳ್ನಾಡು. ಮತ್ತೆ ಫುಲ್ಲು ಇಲ್ಲೆಲ್ಲ ತುಂಬ ಹೋಗೈತೆ. ಒಳಗಡೆ ಇನ್ನೂ ಐತೆ, ಒಳಗಡೆ ಇನ್ನೂ ಐತೆ ಗೈಸ್ ಬಾಕ್ಸ್ಗಳು. ಮತ್ತೆ be safety and be careful, be happy.
ಅಷ್ಟೇ guys.
ಈಗ ನಾವು ಹೋಗ್ತಾ ಇದೀವಿ ಮನೆಗೆ ಗೈಸ್.
ಇಲ್ಲೇನಿಲ್ಲ ಅಲ್ವಾ? ಎಲ್ಲೂ ತೋರಿಸ್ಬೇಕಾ?
ಗೈಸ್, ಈಗ.